Shivakumar HC ರವರು. ನೋಡಿ, ನಮ್ಮ ಮ್ಯಾನೇಜರು ಇಲ್ಲೂ ಕೂಡ ಅವರ ಕೆಲಸ ಮುಗ್ದಿಲ್ಲ, ಶೀಲ್ಡ್ ತಗೊಳ್ಳುವಾಗಲೂ ಅಲ್ಲಿ ಡಿಸ್ಕಷನ್ ನಡೀತಾ ಇದೆ. ಧನ್ಯವಾದಗಳು. ಇನ್ನು ನಿರ್ದೇಶನ ಇಷ್ಟು ಬೊಂಬಾಟಾಗಿದೆ ಅಂದ್ರೆ ತಂಡ ಕೂಡ ಅಷ್ಟು ಬೊಂಬಾಟಾಗಿರ್ಬೇಕು. ಬರಮಾಡ್ಕೊಳ್ಳೋಣ ಶ್ರೀ ಶಿವಕುಮಾರ್ SP ಅವರು ವೇದಿಕೆಗೆ. ನಿರ್ದೇಶಕರ ತಂಡ ಬಹಳ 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 ಸ್ಟ್ರಾಂಗ್ ಆಗಿರುವಂಥದ್ದು ಕಾಟೇರ ಸಿನಿಮಾದಲ್ಲಿ. ಟೆಕ್ನಿಕಲಿ ಬೊಂಬಾಟ್ ಆಗಿರುವಂತಹ ತಂಡ, ಹಾಗಾಗಿ ಇಷ್ಟು ಚೆನ್ನಾಗಿ ಬರೋದಕ್ಕೆ ಸಾಧ್ಯ ಆಗಿರೋದು ಶಿವಕುಮಾರ್ ಅವರು. ಇನ್ನು ಪುನೀತ್ ಆರ್ಯ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು, ನೆನಪಿನ ಕಾಣಿಕೆಯನ್ನು ಸ್ವೀಕರಿಸಬೇಕು ಅಂತ ವಿನಂತಿಸ್ಕೋತಾ ಇದ್ದೀನಿ. ಪುನೀತ್ ಆರ್ಯ ಅವರು, ನಾವು ಸಿನಿಮಾದಲ್ಲಿ ರೈತ ಸಾಂಗ್ ಕೇಳ್ತೀವಲ್ಲ, ಅದನ್ನ ಬರ್ದಿರೋರು ಇವರೇನೆ. ಸೊ ಅವ್ರಿಗೊಂದು ಚಪ್ಪಾಳೆ ಬರಲಿ. ಹಾಗೂ ಎಂ ಶ್ರೀಕಾಂತ್ ಅವರು ವೇದಿಕೆ ಮೇಲೆ ಬರಬೇಕು ಅಂತ ವಿನಂತಿಸ್ಕೊತಾ ಇದ್ದೀನಿ. ಎಂ ಶ್ರೀಕಾಂತ್ ರವರು ಇವತ್ತು ಕಾರ್ಯಕ್ರಮದಲ್ಲೂ ಅಷ್ಟೇ ಓಡಾಡ್ತಿದ್ರೆ ಎಲ್ಲವನ್ನ ಅಚ್ಚುಕಟ್ಟಾಗಿ ನಿರ್ವಹಿಸೋದಕ್ಕೆ. ಇನ್ನು ಮಹೇಶ್ ರಾಜ್ ಅವರು ವೇದಿಕೆಯಲ್ಲಿ ನಮ್ಮ ಜೊತೆ ಆಗ್ಬೇಕು. ಸ್ವಾಗತಿಸಿ ಮಹೇಶ್ ರಾಜ್ ಅವರನ್ನ. ಚಂದ್ರಕುಮಾರ್ ಅವರು ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ಕೊತಾ ಇದ್ದೀನಿ. ಚಂದ್ರಕುಮಾರ್ ಅವರು, ಅವ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತ ಹಾಗೂ ಧನ್ಯವಾದಗಳು. ಇನ್ನು ಛಾಯಾಗ್ರಹಣ ತಂಡದಲ್ಲಿ ಶರತ್ ಕುಮಾರ್ ಅವರು ವೇದಿಕೆಯಲ್ಲಿ ಜೊತೆ ಆಗ್ಬೇಕು ಅಂತ ವಿನಂತಿಸ್ಕೊತಾ ಇದ್ದೀನಿ. ಶ್ರೀ ಶರತ್ ಕುಮಾರ್ ಅವರು. ಡಬ್ಬಿಂಗ್ ಇಂಜಿನಿಯರ್ ಆಗಿರುವಂತಹ ಶ್ರೀ ರಾಜಶೇಖರ್ ಅವರು, ರಾಜಶೇಖರ್ ಸರ್ ಅವರು ಅದೆಷ್ಟೋ ಸಿನಿಮಾಗಳಿಗೆ ಬಹಳ ಅಚ್ಚುಕಟ್ಟಾಗಿ ಡಬ್ಬಿಂಗ್ ಕಾರ್ಯವನ್ನು ನಿರ್ವಹಿಸುವಂಥವರು. ಇಂಜಿನಿಯರ್ ರಾಜಶೇಖರ್ ಸರ್ಗೆ ತುಂಬ ಹೃದಯದ ಧನ್ಯವಾದಗಳು. ಸುಧೀಂದ್ರ ವೆಂಕಟೇಶ್ ಅವರು ನಮ್ಮ PR, ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ವಿನಂತಿಸ್ಕೊತಾ ಇದ್ದೀನಿ. ಪ್ರತಿ ಕಾರ್ಯಕ್ರಮನ ಅಷ್ಟು ಅದ್ಭುತವಾಗಿ ಅರೇಂಜ್ ಮಾಡಿ ನೋಡ್ಕೊಳ್ಳುವಂತಹ ನಮ್ಮ PR Venkatesh ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಮಾರ್ಕೆಟಿಂಗ್ನ ನಡೆಸ್ಕೊಟ್ಟಂತಹ ಶ್ರೀ ನಿರಂಜನ್ ರಾಧಾಕೃಷ್ಣ ಅವ್ರಿಗೂ ಕೂಡ ವೇದಿಕೆಯಲ್ಲಿ ನೆನಪಿನ ಕಾಣಿಕೆಯನ್ನ ಸ್ವೀಕರಿಸಬೇಕು ಅನ್ನೋ ಒಂದು ಪ್ರೀತಿಯ ಆಹ್ವಾನ, ದಯವಿಟ್ಟು ಬರಬೇಕು ಶ್ರೀ ನಿರಂಜನ್ ರಾಧಾಕೃಷ್ಣರವರು.